ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ಇವತ್ತು ನಾವು ವಾಸ ಮಾಡುವಂತಹ ಮನೆ, ಮನೆಯೇ ಮಂತ್ರಾಲಯ, ಗುಡಿಯೇ ದೇವಾಲಯ ಅಂತ ಹೇಳ್ತೀವಿ. ಆ ಮನೆ ಅಂತ ಹೇಳಿದ ಅಂತಕ್ಕಂಥದ್ದು ನಮಗೆ ಬಹಳ ಅತೀ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಾಶಸ್ತ್ಯ ಕೊಡುವಂತಹ ಜಾಗ. ಯಾಕಂದರೆ ನಾವು ಊಟ ಮಾಡೋದು, ತಿಂಡಿ ತಿನ್ನೋದು, ಮಲಗೋದು, ಜಗಳ ಆಡೋದು, ನಗೋದು, ಮಂಗಳ ಕಾರ್ಯಗಳು ನಡೆಯೋದು, ಯುದ್ಧಗಳು ನಡೆಯೋದು, ನಾವು ಒಂದು ಸಂಪಾದನೆ ಮಾಡಿರ್ತಕ್ಕಂಥ ತಂದು ಇಡೋ ಇಡ್ತಕ್ಕಂಥ ಜಾಗ ಎಲ್ಲವೂ ಮನೆ ಆಗಿರುತ್ತೆ. ಅಂತಹ ಮನೆ ಬಗ್ಗೆ ನಿಮಗೆ ಎಚ್ಚರಿಕೆ ಇರಬೇಕು. ಯಾವ ಥರ ಎಚ್ಚರಿಕೆ ಇರಬೇಕು? ಮನೆಯಲ್ಲಿ ಯಾವತ್ತೂ ಕೂಡ ಈ ಕೊಳಕು ಪದಾರ್ಥಗಳನ್ನ ಉಪಯೋಗ ಮಾಡಬಾರ್ದು ಜಾಸ್ತಿಯಾಗಿ. ಕೊಳಕು ಪದಾರ್ಥ ಅಂದರೆ ಮುಸ್ರೆ ಬಟ್ಟೆ ಇರ್ಬೋದು ಅಥವಾ ಮುಸ್ರೆ ಪಾತ್ರೆ ಇರ್ಬೋದು. ಇಂಥದ್ದನ್ನು ನಾವು ಆದಷ್ಟು ಕ್ಲೀನ್ ಮಾಡಿ ಶುಚಿ ರುಚಿಯಾಗಿ ಶುಚಿಯಾಗಿ ನಾವು ಕರೆಕ್ಟಾಗಿ ಇಡಬೇಕು ಒಂದು. ಎರಡನೇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಆದಷ್ಟು ಕೂಡ ಮನೆಯಲ್ಲಿ ಗಾಜಿನ ವಸ್ತುವನ್ನು ಉಪಯೋಗ ಮಾಡೋದನ್ನ ಕಡಿಮೆ ಮಾಡಬೇಕು. ಯಾಕಂದರೆ ಮನೆಯ ವಾಸ್ತುವನ್ನು ಕೆಡಿಸ್ತಕ್ಕಂಥ ವಿಚಾರ ಆ ಗಾಜಿನಲ್ಲಿ ಇರುತ್ತೆ. ಗಾಜು ಅಂತಕ್ಕಂಥದ್ದು ಪಾದರಸದಿಂದ ಉಂಟಾಗುವಂತಹ ಒಂದು ವಸ್ತು. ಆ ಒಂದು ಗಾಜನ್ನು ನಾವು ಮನೆಯಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಉಪಯೋಗ ಮಾಡಬೇಕು. ಮನೆಯ ಹೊರಗೆ ಯಾವಾಗಲೂ ಕೂಡ ತುಳಸಿ ಗಿಡ ಇರಬೇಕು. ಮನೆಯಲ್ಲಿ ಯಾವುದಾದ್ರೂ ಹಳೆಯ ಒಂದು ತೆಂಗಿನಕಾಯಿ ಇರ್ಬೋದು, ಒಂದು ವರ್ಷಕ್ಕಿಂತ ಮೇಲೆ, ಈಗ ಧರ್ಮಸ್ಥಳ ಅಲ್ಲಿ ಇಲ್ಲಿ ಎಲ್ಲ ಹೋಗಿರ್ತೀರ ಅಂತ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ತರುವ ತಂದು ಕಟ್ಟಿರ್ತಕ್ಕಂಥ ತೆಂಗಿನಕಾಯಿ ಒಂದು ವರ್ಷದೊಳಗಡೆ ಮಾತ್ರ ಇಟ್ಕೋಬೇಕು. ಒಂದು ವರ್ಷದ ಮೇಲ್ಪಟ್ಟಿದ್ರೆ ಅದನ್ನ ತೆಗೆದು ನೀರಿಗೆ ಹಾಕಬೇಕು. ಮನೆಯಲ್ಲಿ ಅದನ್ನು ಪರ್ಮನೆಂಟಾಗಿ ಇಡುವಂಥದ್ದಲ್ಲ. ಇನ್ನು ಯಂತ್ರಗಳು ಅಷ್ಟೇ, ಗುರುಗಳ ಹತ್ರ ಕೇಳಬೇಕು, ಯಂತ್ರ ಗುರುಗಳೇ ಯಂತ್ರ ಕೊಡ್ತಾ ಇದ್ದೀರಾ, ನಮ್ಮ ಒಂದು ಜೀವನದಲ್ಲಿ ನಮ್ಮ ಅಭಿವೃದ್ಧಿಗೋ ನಮ್ಮ ಅನುಕೂಲಕ್ಕೋ ನಮ್ಮ ಕಂಟಕಕ್ಕೋ ಯಾವುದಕ್ಕೋ ಒಂದು ಯಂತ್ರ ಕೊಡ್ತಾರೆ. ಆ ಯಂತ್ರ ಎಷ್ಟು ಸಮಯ ಬಾಳುತ್ತೆ, ಅದನ್ನು ಎಷ್ಟು ಸಮಯ ನಾವು ಇಟ್ಕೋಬೋದು ಅಂತಕ್ಕಂಥದ್ದು ಕೇಳಿಬಿಟ್ಟು ಅಷ್ಟು ಸಮಯ ಮಾತ್ರ ಆ ಯಂತ್ರವನ್ನು ನಾವು ಉಪಯೋಗ ಮಾಡಬೇಕು ಮನೆಯಲ್ಲಿ. ಮತ್ತು ಮನೆಯ ಮೂಲೆ ಮೂಲೆಯನ್ನು ನೋಡ್ತಾ ಇರಬೇಕು. ನಾವೇನಾದ್ರು ಈ ಜೇಡ್ರ ಬಲೆ ಕಟ್ಟೋದು ಅಥವಾ ಅಲ್ಲಿ ಜಾಸ್ತಿಯಾಗಿ ಕಸ ತುಂಬಿಕೊಳ್ಳೋದು ಇದನ್ನೆಲ್ಲ ನೋಡ್ತಾ ಇರಬೇಕು. ಯಾಕಂದರೆ ಕೆಲವು ಬ್ಲ್ಯಾಕ್ ಮ್ಯಾಜಿಕ್ಕು ತೊಂದರೆಗಳು ವಾಮಾಚಾರ ಮಾಡಿದಾಗ ಅಲ್ಲಿ ಜಾಸ್ತಿಯಾಗಿ ಮೂಲೆಗಳಲ್ಲೇ ನಮಗೆ ಎಫೆಕ್ಟ್ ಆಗೋದು. ಆ ಮೂಲೆಗಳನ್ನೇ ನಾವು ನೋಡೋಕೆ ಹೋಗಲ್ಲ. ಯಾಕಂದರೆ ಅಲ್ಲಿ ನೋಡಿ, ಇಂದ್ರ, ಅಗ್ನಿ, ಯಮ, ವಾಯು, ವಾಸ್ತು, ವರುಣ, ಕುಬೇರ, ಈಶಾನ ಎಲ್ಲ ಅಷ್ಟ ದಿಕ್ಪಾಲಕರು ಕೂಡ ಎಂಟು ಮೂಲೆಗಳಲ್ಲಿದ್ದಾರೆ. ಇದರ ಒಂದು ಮೂಲೆಯಲ್ಲಿ ಒಂದು ತೊಂದರೆ ಆಯಿತು ಅಂತ ಹೇಳಿದ್ರು ಕೂಡ ನಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ ಅಂತಕ್ಕಂಥ ವಿಚಾರ.
ಇನ್ನು ಮನೆಯನ್ನು ಯಾವಾಗಲೂ ಶುಚಿಯಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಾವು ಮಲಗುವಂತಹ ಕೋಣೆ, ಆ ಕೋಣೆಯಲ್ಲೂ ಕೂಡ ನಾವು ಇಡುವಂತಹ ಹಣದ ಒಂದು ವ್ಯವಸ್ಥೆ ಇರ್ಬೋದು, ನಾವು ಇಡುವಂತಹ ಬಟ್ಟೆ ಇರ್ಬೋದು, ಇದೆಲ್ಲವೂ ಕೂಡ ಕರೆಕ್ಟಾಗಿ ನಾವು ಇಡಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಸ್ನಾನ ಮಾಡಿ ಬಂದ ತಕ್ಷಣ ಒದ್ದೆ ಬಟ್ಟೆ ನಮ್ಮ ಟವೆಲನ್ನು ತೆಗೆದು ಬಾಗಿಲ ಮೇಲೆ ಹಾಕ್ಬಿಡ್ತಾರೆ. ಏನು ಡೋರ್ ಇದೆ ಡೋರ್ ಮೇಲೆ ಹಾಕ್ತಾರೆ. ಆ ಡೋರ್ ಮೇಲೆ ಆಗೋದ್ರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ. ಅದನ್ನು ಮಾಡೋಂಗಿಲ್ಲ. ಮತ್ತು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಸ್ವಲ್ಪ ಗೋಮೂತ್ರನೋ ಉಪ್ಪು ನೀರಲ್ಲೋ ಮನೆಯನ್ನು ಶುಚಿ ಮಾಡಿ ಇಟ್ಕೊಳ್ಳುವಂಥದ್ದು, ಇದೆಲ್ಲವೂ ಕೂಡ ಸಾಕಷ್ಟು ಇದೆ ವೀಕ್ಷಕರೇ. ನಾವು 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 ಯಾವುದೇ ಖರ್ಚಿಲ್ಲದೇ ನಮ್ಮನ್ನು ನಾವು ಕರೆಕ್ಟಾಗಿ ಇಟ್ಕೊಳ್ಳುವಂಥ ವಿಚಾರಗಳು ಬಹಳಷ್ಟು ಇದೆ. ಅದನ್ನು ಸರಿಯಾಗಿ ಮಾಡಿದಾಗ ನಮ್ಮ ಜೀವನದಲ್ಲಿ ಒಂದು ನೆಮ್ಮದಿ, ವಿಶ್ವಾಸ, ಅನುಕೂಲ, ಅಭಿವೃದ್ಧಿ ಎಲ್ಲವೂ ಕೂಡ ಬರುತ್ತೆ. ಹಾಗಾಗಿ ನಾವು ಮನೆಯನ್ನು ದೇವಸ್ಥಾನದ ಥರ ನೋಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರಲ್ಲ. ದೇವ್ರ ಮನೆಯಲ್ಲಿ ಯಾವುದೇ ಒಣಗಿದ ಹೂವು ಇಡಬಾರ್ದು. ದೇವ್ರ ಮನೆಯಲ್ಲಿ ಯಾವಾಗಲೂ ಕೂಡ ದೀಪ ಬೆಳಗಿಸ್ಬೇಕು. ಮನೆ ದೇವರ ಫೋಟೋ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜೆ ಮಾಡಬೇಕು. ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರಸಿದ್ಧಿಯನ್ನು ಮಾಡಬೇಕು. ಇದೆಲ್ಲವೂ ಮಾಡಿಕೊಂಡು ನಮ್ಮ ಜೀವನವನ್ನು ಕರೆಕ್ಟಾಗಿ ಒಂದು ಸಿಸ್ಟಮ್ಯಾಟಿಕಲ್ಲಿ ತೊಗೊಂಬಂದ್ಬಿಟ್ರೆ ಕಷ್ಟಗಳು ಅಂಥದ್ದೇ ಬರಲ್ಲ. ನೀವು ಯಾವ ಜ್ಯೋತಿಷ್ರಾಗಲಿ, ಯಾವ ಪ್ರಶ್ನಾಶಾಸ್ತ್ರದಾಗಲಿ ಯಾರ ಹತ್ರನೂ ಹೋಗುವಂಥ ಒಂದು ಸಂದರ್ಭನೇ ಬರಲ್ಲ. ನಿಮ್ಮ ಜೀವನವನ್ನು ನೀವೇ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಫಸ್ಟ್ ಮನೆಯನ್ನು ಚೆನ್ನಾಗಿ ಇಟ್ಕೋಬೇಕು. ಅದು ಭಾರಿ ಇಂಪಾರ್ಟೆಂಟ್ ಮನುಷ್ಯನಿಗೆ. ಹಾಗಾಗಿ ಮನೆ ಅನ್ನೋದು ಅನ್ನೋ ಅನ್ನೋದ್ಮೇಲೆ ಏನಾದ್ರು ಒಂದು ತೊಂದರೆಗಳಾಗ್ತಾ ಇರುತ್ತೆ. ಆ ಥರ ತೊಂದರೆ ಆದಾಗ ಅದನ್ನು ಸರಿ ಮಾಡ್ಕೊಳ್ಳುವಂಥ ವಿಧಾನಗಳು ಬೇಕಾದಷ್ಟಿದೆ. ಅದ್ರ ಬಗ್ಗೆನೂ ಗಮನ ಕೊಡಿ. ಮತ್ತು ಮನೆಯನ್ನು ಶುಚಿಗೊಳಿಸಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಈ ಒಂದು ಎಪಿಸೋಡನ್ನು ಮಾಡ್ತಾ ಇರೋದು. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.